ಕಾಗೆ ಅಲ್ಲ ಅದು ಕೋಗಿಲೆ, ಆಯ್ತಾ? ಕಾಗೆ ಅಂತ ಯಾರು ಕೂಡ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಡಿ. Hey guys, welcome back to Style From Soul. ಇವಾಗ ಜಸ್ಟ್ ನಾನು ಆಫೀಸಿಂದ ಬಂದಿದ್ದೀನಿ. ಸ್ವಲ್ಪ ಮಳೆ ಬರೋ ಥರ ಇತ್ತು. After long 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 time ಮಳೆ ಬರೋ ಥರ ಎಲ್ಲ ಸಿಮ್ಟಮ್ಸು ತೋರಿಸ್ತಾ ಇದೆ. ಸೊ ನಾನೀಗ ನಿಮ್ಗೆ ತೋರಿಸ್ತೀನಿ, ಇಲ್ಲಿ ಕೋಗಿಲೆ ಎಲ್ಲ ಕೂಗ್ತಾ ಇದೆ. ಸೊ ತುಂಬಾ ಖುಷಿ ಆಗ್ತಿತ್ತು, ಅದಕ್ಕೆ ಟೆರೇಸಿಗೆ ಬಂದಿದ್ದೀನಿ, ಅಟ್ಲೀಸ್ಟ್ ಸ್ವಲ್ಪ ತಂಪು ಗಾಳಿ ಬರಲಿ ಅಂತ. ನೋಡಿ ಎಷ್ಟೊಂದೆಲ್ಲ ಸ್ವೆಟ್ ಆಗ್ತಾ ಇದೆ. ಅಷ್ಟು ಬಿಸಿಲು ಅಂದರೆ ಅಷ್ಟು ಬಿಸಿಲು. ಬಿಸಿಲು ಅಂತ ಹೇಳಿದ್ರೆ ಅದು ಉರಿ ಬಿಸಿಲು, ಅಂತಿಂತ ಬಿಸಿಲಲ್ಲ. ಸೊ ನೋಡೋಣ ಮಳೆ ಬರುತ್ತಾ ಅಂತ ಹೇಳ್ಬಿಟ್ಟು ಒಂದು ಫಿಫ್ಟೀನ್ ಮಿನಿಟ್ಸ್ ವೆಯ್ಟ್ ಮಾಡ್ತೀನಿ. ನಿಮಗೀಗ ಕೋಗಿಲೆ ಕೂಗ್ತಾ ಇರೋದು ಕೇಳಿಸ್ತಾ ಇರ್ಬೋದಲ್ವಾ? ನಾನೀಗ ನಿಮಗೆ ತೋರಿಸ್ತೀನಿ. ನೋಡಿ ಅಲ್ಲಿ ಬ್ಲ್ಯಾಕ್ ಕಲರಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಕೋಗಿಲೆ? ಕಾಗೆ ಅಲ್ಲ ಅದು ಕೋಗಿಲೆ, ಆಯ್ತಾ? ಕಾಗೆ ಅಂತ ಯಾರು ಕೂಡ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಡಿ. ಆ ಹಕ್ಕಿಗಳೆಲ್ಲ ಹಾರಾಡ್ತಾ ಇದೆ ಚೆನ್ನಾಗಿ, ಮಳೆ ಬರೋ ಥರ ಇದೆ. ದೇವ್ರೇ, ಈಗ ಒಂದು ಮಳೆ ಬಂದರೆ ಸಾಕಪ್ಪ ಚೆನ್ನಾಗಿ. ನೋಡಿ ಎಷ್ಟು ಚಂದ ಮಾಡಿ ಗಾಳಿ ಬರ್ತಾ ಇದೆ, ಮರ ಎಲ್ಲ ಚೆನ್ನಾಗಿ ಹಂಗೆ ಹಾರಾಡ್ತಾ ಇದೆ. ಮಳೆ ಬಂದರೆ ಸಖತ್ತಾಗಿರುತ್ತೆ. ಸೊ ಎಸ್ ಫ್ರೆಂಡ್ಸ್, ಇವಾಗ ಮಳೆ ಬರೋ ಥರ ಇದೆ. ಮಳೆ ಸ್ಟಾರ್ಟ್ ಆದರೆ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ಒಂದು ಬೇಗ ಬೇಗ ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ರೀಸೆಂಟಾಗಿ ಒಂದು ಶಾರ್ಟ್ ಆಗಿರೋ ಒಂದು ರೀಸೆ ರೀಸೆಂಟಾಗಿ ಒಂದು ಶಾರ್ಟ್ ಆಗಿರೋ ಒಂದು ವಿಡಿಯೋ ಮಾಡಿದ್ದೆ. ಮಳೆ ಅಂದರೆ ಸೂರ್ಯನ ಬಗ್ಗೆ, ಸೂರ್ಯ ಸಾಕು ಹೋಗು ಅನ್ನೋ ಥರ. ಏನಪ್ಪ ಅದು, ಏ ಸೂರ್ಯ ನೀನು ಬ್ರೈಟ್ನೆಸ್ ಸ್ವಲ್ಪ ಕಡಿಮೆ ಮಾಡು ಅಂತ ಹೇಳ್ಬಿಟ್ಟು ಒಂದು ರೀಲ್ಸ್ ಮಾಡಿದ್ದೆ. ಅದು ಮೋಜಲ್ಲಿ ತುಂಬಾ ಒಳ್ಳೆ ವ್ಯೂಸ್ ಬರ್ತಾ ಇದೆ, ಮತ್ತು ತುಂಬ ಜನಕ್ಕೆ ಇಷ್ಟ ಆಗಿದೆ, ಅದು ಒಳ್ಳೆ ಶೇರ್ ಕೂಡ ಆಗಿದೆ. ಸೊ ಹಾಗಾಗಿ ಅದ್ರ ರಿಲೇಟೆಡ್ ಇನ್ನೊಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಳೆ ಏನಾದರೂ ಬರೋದಾದ್ರೆ ಮಳೆ ಬರೋದ್ರೊಳಗೆ ಮಾಡಬೇಕು, ಇಲ್ಲಾಂದರೆ ಕತ್ಲಾಗೋದ್ರೊಳಗೆ ಒಂದು ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಟೆರೇಸಿಗೆ ಬಂದಿದ್ದೀನಿ. ಸೊ ರೀಲ್ಸ್ ಮಾಡೋಕ್ಕೂ ಮುಂಚೆ ನಾನು ನಿಮಗೆ ತೋರಿಸ್ಬಿಡ್ತೀನಿ ನಾನು ಮೇಲೆ ಏನೇನು ತೊಗೊಬಂದಿದ್ದೀನಿ ಅಂತ. ಜಸ್ಟ್ ಆಫೀಸಿಂದ ಬಂದಿದ್ದಷ್ಟೇ ಹಂಗೇನೆ ಓಡ್ ಬಂದ್ಬಿಟ್ಟೆ. ಇಲ್ಲಿ ನೋಡಿ, ಇಲ್ಲಿ ನನ್ನ ಟ್ರೈಪೋಡ್ನ ತೊಗೊಬಂದಿದ್ದೀನಿ. ಅಲ್ಲಿ ಪಕ್ಕದಲ್ಲಿ ನನ್ನ ಮೊಬೈಲ್ ಇದೆ, ಮತ್ತು ಅಲ್ಲಿ ನಂದು ಏನಪ್ಪ ಕ್ಯಾಮ್ರಾದ ಪೌಚ್ ಇದೆ. ಸೊ ಇದಿಷ್ಟನ್ನ ಇಟ್ಕೊಂಡು ಮೇಲೆ ಓಡ್ ಬಂದ್ಬಿಟ್ಟಿದ್ದೀನಿ. ಈಗ ನಾನು ಕ್ಯಾ ಇದು ಟ್ರೈಪೋಡಿಗೆ ಕ್ಯಾಮ್ರಾನ ಫಿಕ್ಸ್ ಮಾಡಿಬಿಟ್ಟು ರೀಲ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
At twenty-nine and I find myself wondering uh, what did happen to the last ten. I ran away with my life, fast forward, never turn back again.
ಏನು ಗೊತ್ತಾ ಫ್ರೆಂಡ್ಸ್, ಒಂದು ಅರ್ಜೆಂಟಾಗಿ ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡ್ಕೊಂಡೆ. ಆಗಲೇ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ಮಳೆನ ಫುಲ್ ಎಂಜಾಯ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬಟ್ ಕ್ಯಾಮ್ರಾ ಇದ್ದರೆ ನನಗೆ ಎಂಜಾಯ್ ಮಾಡೋಕ್ಕಾಗಲ್ಲ ಅಲ್ವಾ? ಯಾಕಂತ ಹೇಳಿದ್ರೆ ಕ್ಯಾಮ್ರಾ ಹಾಳಾಗೋಗ್ಬಿಡುತ್ತೆ, ತುಂಬ ಕಷ್ಟಪಟ್ಟು ತೊಗೊಂಡಿರೋ ಕ್ಯಾಮ್ರಾ ಬೇರೆ. ಸೊ ಹಾಗಾಗಿ ಬೇಗ ಬೇಗ ಒಂದು ಕನ್ಕ್ಲೂಷನ್ ಕೊಟ್ಬಿಟ್ಟು ಕ್ಯಾಮ್ರಾನ ಒಳಗಿಟ್ಬಿಡ್ತೀನಿ, ಆಮೇಲೆ ನಾನು ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
Shoe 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 shoe. So ಒಂದೇ ರೀಲ್ಸನ್ನ ಪದೇ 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 ಸ್ವಲ್ಪ ಬೇರೆ ಬೇರೆ ಥರ ಟ್ರೈ ಮಾಡೋಕ್ಕೆ ಮಾಡಿದ್ದೀನಿ. ನಂಗೆ ಗೊತ್ತಿಲ್ಲ ಅದು ಹೇಗೆ ಬರುತ್ತೆ ಔಟ್ಪುಟ್ ಅಂತ ಹೇಳ್ಬಿಟ್ಟು. ಸೊ ನನ್ನ ಆ ರೀಲ್ಸನ್ನ ನೀವು ನೋಡಬೇಕು ಅಂತ ಹೇಳಿದರೆ ನೀವು ಮಾಡಬೇಕಾಗಿರೋದಷ್ಟೇ, ನನ್ನ ಇನ್ಸ್ಟಾ ಹ್ಯಾಂಡಲ್ನ ಇಲ್ಲಿ ಕೊಟ್ಟಿರ್ತೀನಿ. ಅದಕ್ಕೆ ಇವಾಗಲೇ ಹೋಗ್ಬಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನ ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನ ಫಾಲೋ ಮಾಡಿ. ಆಮೇಲೆ ಏನು ಗೊತ್ತಾ, ಮಳೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ನಿಮ್ಗೆ ಹೇಳ್ದೆ ನೋಡಿ, ಹಂಗೇಳಿ ನಾನು ಸ್ವಲ್ಪ ರೀಲ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಗಲೇ ಮಳೆ ಬರ್ತಾ ಇದೆ. ಗುಡುಗು ನಿಮಗೆ ಸ್ವಲ್ಪ ಕೇಳಿಸ್ತಾ ಇರ್ಬೋದು ಸ್ವಲ್ಪ ಸ್ವಲ್ಪ, I am not sure, but ಗುಡುಗು ಬರ್ತಾ ಇದೆ. ಮಳೆನೂ ಕೂಡ ದೊಡ್ಡ ದೊಡ್ಡ ಹನಿ ಬರ್ತಾ ಇದೆ. ಏನೋ ಸ್ವಲ್ಪ ಹೊತ್ತಿಗೆ ಜಾಸ್ತಿ ಮಳೆ ಬರುತ್ತೆ. ಸೊ ನಾನು ಕ್ಯಾಮ್ರಾನೆಲ್ಲ ರ್ಯಾಪಪ್ ಮಾಡಿಬಿಟ್ಟು ಒಳಗೆ ಇಟ್ಬಿಡ್ತೀನಿ. ಆಮೇಲೆ ಇನ್ನೊಂದು ಏನಂತ ಹೇಳಿದರೆ, ನಾನು ರೀಲ್ಸ್ ಮಾಡ್ತಾ ಇದ್ದೆ ಅಲ್ವಾ, ಒಂದು ಎರಡು ಮೂರು ಥರದ ರೀಲ್ಸ್ ಮಾಡೋಕ್ಕೆ ಟ್ರೈ ಮಾಡಿದೆ, ನಂಗೆ ಗೊತ್ತಿಲ್ಲ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಫೈನಲ್ ಔಟ್ಪುಟ್ನ ನಾನು ಈ ವೀಕೆಂಡಲ್ಲಿ ನನ್ನ ಇನ್ಸ್ಟಾ ಪೇಜಲ್ಲಿ ಹಾಕ್ತೀನಿ. ಎಲ್ಲರೂ ಕೂಡ ನನ್ನ ಇನ್ಸ್ಟಾನ ಫಾಲೋ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಇವಾಗಲೇ ಹೋಗಿ ಫಾಲೋ ಮಾಡಿ. ನನ್ನ ಇನ್ಸ್ಟಾ ಹ್ಯಾಂಡಲ್ನ ಇಲ್ಲಿ ಕೊಟ್ಟಿರ್ತೀನಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ. ಎಸ್ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಆಮೇಲೆ ಏನು ಮಾಡಬೇಕು ಅಂತ ಗೊತ್ತಲ್ವಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಫ್ರೆಂಡ್ಸ್. ನೋಡಿ ಮಳೆ ಬರ್ತಾ ಇದೆ ಅಂತ ಹೇಳ್ದೆ ಅಲ್ವಾ, ಇಲ್ಲಿ ನೋಡಿ ನಿಮಗೆ ಕಾಣಿಸ್ತಾ ಇರ್ಬೋದು, ಒಂದೊಂದೇ ಹನಿ ಬೀಳ್ತಾ ಇದೆ. ಅಯ್ಯೋ ಯಾವಾಗ ಜೋರಾಗಿ ಬರುತ್ತೋ ಅಂತ ಕಾಯ್ತಾ ಇದ್ದೀನಿ. ನಾನಂತೂ ಫುಲ್ಲು ಎಂಜಾಯ್ ಮಾಡಬೇಕು ಮಳೆಯಲ್ಲಿ, ಫಸ್ಟ್ ಮಳೆಯಲ್ಲಿ ನೆನಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನಪ್ಪ ಇದು, ಮಳೆ ತುಂಬ ಸ್ಲೋ ಆಗಿ ಬರ್ತಾ ಇದೆ. ಬಟ್ ಗುಡುಗು ನೋಡಿದರೆ ಮೋಸ್ಟ್ಲಿ ಜಾಸ್ತಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಕಾಯ್ತಾ ಇರೋಣ, ನೋಡೋಣ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಬ್ಬೋ ಮಿಂಚಿಂಗ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಫುಲ್ ಗುಡುಗು ಮಿಂಚು ಬರ್ತಾ ಇದೆ, ನಂಗೆ ಭಯ ಆಗ್ತಾ ಇದೆ. ನಾವು ಒಳಗೆ ಹೋಗ್ತೀನಿ ನೋಡಿ, ಈಗಾಗಲೇ ತುಂಬಾ ಮಳೆ ಬರ್ತಾ ಇದೆ. ಇನ್ನೊಂದು ಐದು ನಿಮಿಷದಲ್ಲಿ ಫುಲ್ಲು ಜೋರಾಗಿ ಒಬ್ಬ ಗುಡುಗು ಸೌಂಡ್ ಕೇಳಿಸ್ತಲ್ವಾ. ಓಕೆ ಫ್ರೆಂಡ್ಸ್, ನಾನು ಒಳಗೆ ಹೋಗ್ತಾ ಇದ್ದೀನಿ. Bye, take care, have a good day.